ಗೆಲ್ಲುವವರು. ಆದ್ರೆ ನಮ್ಮ ಫಸ್ಟ್ ನಾವು ಭಾರತೀಯರು. ರಾಷ್ಟ್ರಗೀತೆಯೊಂದಿಗೆ ನಾವು ಈ ಕಾರ್ಯಕ್ರಮ ಶುರು ಮಾಡೋಣ. ದಯವಿಟ್ಟು ಎಲ್ಲರೂ ಅಟೆನ್ಷನ್ ಒಂದಿಗೆ.
ಬಿಎಸ್ 6 ದ್ವಿಚಕ್ರ ವಾಹನಗಳು ಹೊಸ ಹೊಸ ಟೆಕ್ನಾಲಜಿಯಿಂದ ತಯಾರಾಗಿದ್ದು, ಈ ವಾಹನಗಳಲ್ಲಿ ಸಮಸ್ಯೆಗಳು ಬಂದಾಗ ಅದನ್ನು ಸರಿಪಡಿಸುವ ವಿಧಾನಗಳನ್ನು ಮೆಕ್ಯಾನಿಕಲ್ಗಳಿಗೆ ತರಬೇತಿ ನೀಡಬೇಕಾಗಿದೆ. ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘ ಬೆಂಗಳೂರು ವತಿಯಿಂದ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಬಿಎಸ್ 6 ರಿಪೇರಿ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇಂದಿಗೆ 14 ಜಿಲ್ಲೆಗಳಲ್ಲಿ ತರಬೇತಿ ಕಾರ್ಯಕ್ರಮ ನಡೆದಿದೆ ಎಂದು ಸಂಘದ ರಾಜ್ಯ ಕಾರ್ಯದರ್ಶಿ ಭಾಸ್ಕರ್ ನಾಯ್ಡು ತಿಳಿಸಿದರು. ಇಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ದ್ವಿಚಕ್ರ ವಾಹನ ರಿಪೇರಿಗಾರರ ಸಂಘ ಹಾಗೂ ಆಟೋಮೊಬೈಲ್ ಓನರ್ಸ್ ವತಿಯಿಂದ ದ್ವಿಚಕ್ರ ವಾಹನ ರಿಪೇರಿಗಾರರಾಗಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ತರಬೇತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬಿಎಸ್ 6 ವಾಹನ ತರಬೇತಿಯ ಕೊರತೆ ಇದ್ದಲ್ಲಿ ರಿಪೇರ್ ಮಾಡಲು ಸಾಧ್ಯವಿಲ್ಲ. ಯಾವುದೇ ಕಂಪನಿಯವರು ರಿಪೇರಿಗಾಗಿ ಬಿಎಸ್ 6 ವಾಹನಗಳ ತರಬೇತಿ ನೀಡಲು ಮುಂದಾಗಿಲ್ಲ. ಹಾಗಾಗಿ ನಮ್ಮ ಸಂಘದ ವತಿಯಿಂದಲೇ ನುರಿತ ತರಬೇತಿಗಾರರಿಂದ ರಿಪೇರಿಗಾರರಿಗಾಗಿ ತರಬೇತಿ ನೀಡಲಾಗುತ್ತಿದೆ. ಬಿಎಸ್ 6 ವಾಹನಗಳ ರಿಪೇರಿ ಮಾಡುವ ವಿಧಾನಗಳನ್ನು ಕಲಿತು ಮಾರುಕಟ್ಟೆಯಲ್ಲಿ ದ್ವಿಚಕ್ರ ರಿಪೇರಿಗಾರರು ಕೂಡ ಬಿಎಸ್ 6 ವಾಹನಗಳನ್ನು ರಿಪೇರಿ ಮಾಡಬಲ್ಲರು. ಇದರಿಂದಾಗಿ ವಾಹನದಲ್ಲಿ ಕಾಣಿಸುವ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮಾರುಕಟ್ಟೆಯಲ್ಲಿನ ರಿಪೇರಿ ಶಾಪ್ನಲ್ಲೇ ಸರಿಪಡಿಸಬಹುದು ಎಂದು ಹೇಳಿದರು.
ಡಿಸ್ಟಿಕ್ ಲೆವೆಲಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಏನಂದರೆ, ಬಿಎಸ್ 6 ಗಾಡಿಗಳು, ಹೊಸ ಟೆಕ್ನಾಲಜಿ ಬಿಎಸ್ 6 ಗಾಡಿಗಳು ಇದೆಯಲ್ಲ, ಟೂ ವೀಲರ್, ಇದ್ರದ್ದು ಬಗ್ಗೆ ಟ್ರೈನಿಂಗ್ ಪ್ರೋಗ್ರಾಮ್ ಬಗ್ಗೆ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ಗಳನ್ನ ನಾವು ತಂದಿದ್ದೀವಿ. ಆ ಎಕ್ವಿಪ್ಮೆಂಟ್ಸ್ನ ತೋರಿಸ್ಕೊಂಡು ನಮ್ಮ ಮೆಕ್ಯಾನಿಕ್ಗಳಿಗೆ ಬಾಟಮ್ ಫ್ರಮ್ the first ಸ್ಟೆಪ್ಪಿಂದ ಕರ್ಕೊಂಡು ಹೋಗ್ತೀವಿ. ಬಿಎಸ್ 6 ಸೆನ್ಸರ್ ಅಂದರೆ ಏನು, ಆ್ಯಕ್ಚುವೇಟ್ರ್ ಅಂದರೆ ಏನು, ಮತ್ತು ಅದನ್ನು ಟೆಸ್ಟ್ ಮಾಡೋದಕ್ಕೆ ಮಲ್ಟಿಮೀಟ್ರಿಂದ ಹೆಂಗೆ ಟೆಸ್ಟ್ ಮಾಡ್ಬೋದು, ಮತ್ತು OBD ಟೂಲಿಂದ ಹೆಂಗೆ ಚೆಕ್ ಮಾಡ್ಬೋದು, ಆ ಥರದ್ದು ಡೀಟೇಲಾಗಿ ವೈರಿಂಗ್ ಹಾರ್ನೆಸ್ ಬೇರೆ ಒಂದು ನೀಟಾಗಿ ಬಿಡಿಸ್ಬಿಟ್ಟು ಗಾಡಿ ಒಳಗಡೆ ವೈರಿಂಗ್ ಹಾರ್ನೆಸ್ಸಲ್ಲಿ ಹೆಂಗೆ ಕೆಲಸ ಮಾಡ್ತಾಯಿದೆ ಅದನ್ನು ಒಂದು ಬಿಡಿ ಬಿಡಿಯಾಗಿ ಇದನ್ನು ಎಲ್ಲ ಕಂಪ್ನಿಗಳವರು ನಮ್ಗೆ ಕೊಡಬೇಕಾಗಿತ್ತು ಆ್ಯಕ್ಚುಲಿ, ಆಯಿತಾ? ಈ ಕಂಪ್ನಿಗಳವ್ರು ಯಾರು, TVS ಕಂಪ್ನಿಯವರೇ ಆಗಲಿ ಮತ್ತು ಹೋಂಡಾ ಕಂಪ್ನಿಯವರು, ಯಮಹ ಕಂಪ್ನಿಯವರು ಯಾರೂ ಮುಂದೆ ಬಂದೇ ಇರದ ಕಾರಣಕ್ಕೆ ಇದನ್ನು ಖುದ್ದಾಗಿ ನಮ್ಮ ಅಸೋಸಿಯೇಷನಿಂದ ನಾವು ಎಲ್ಲ ಒಂದು ಜಿಲ್ಲೆಗಳಲ್ಲೂ ಈ ಟ್ರೈನಿಂಗ್ ಪ್ರೋಗ್ರಾಮ್ನ ಕೊಡ್ಕೊಂಡ್ಬರ್ತಾ ಇದ್ದೀವಿ. ಸುಮಾರು ಇಲ್ಲಿಗೆ ಒಂದು 14 ಜಿಲ್ಲೆಯಲ್ಲಿ ಕೊಟ್ಬಿಟ್ಟು ಬಂದಿದ್ದೀವಿ. ಈ ಒಂದು ಬೆಳಗಾಂ ಇರ್ಬೋದು, ಮತ್ತು ಬೀದರು, ಧಾರವಾಡ, ಕಲಬುರ್ಗಿ, ಯಾದಗಿರಿ ಮತ್ತು ನಮ್ಮ ಉಗಾರು, ಉಗಾರ್ ಆದಮೇಲೆ ಶಿವಮೊಗ್ಗ ಜಿಲ್ಲೆ ಮತ್ತು ತುರುವೇಕೆರೆ, ಇಂಥ ಎಲ್ಲ ಜಿಲ್ಲೆಗಳಲ್ಲೂ ಕವರ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನೂ ಸುಮಾರು ಜಿಲ್ಲೆಗಳು, ಆಯಿತಾ? ಇವಾಗ ಚಿಕ್ಕಬಳ್ಳಾಪುರ.
ಬಿಎಸ್ 6 ವಾಹನಗಳು ಮಾರುಕಟ್ಟೆಯಲ್ಲಿ ಬಂದ ನಂತರ ಆ ವಾಹನಗಳ ಮಾಹಿತಿ ಕೊರತೆಯಿಂದ ರಿಪೇರಿಗಾರರಿಗೆ ಕೆಲಸಗಳು ಇಲ್ಲದಂತಾಗಿದೆ. ಕಷ್ಟಕ್ಕೆ ಸಿಲುಕಿದ್ದರೂ ಬಹಳಷ್ಟು ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಶಾಪ್ ಬಂದಾಗಿದ್ದು, ಹೀಗಾಗಿ ನಮ್ಮ ಸಂಘ ರಿಪೇರಿಗಾರರ ಅನುಕೂಲಕ್ಕಾಗಿ ಪ್ರತಿ ಜಿಲ್ಲೆಯಲ್ಲಿ ಬಿಎಸ್ 6 ತರಬೇತಿ ನಡೆಸುತ್ತಿದ್ದು, ಚಿಕ್ಕಬಳ್ಳಾಪುರದಲ್ಲಿ ನಡೆದ ತರಬೇತಿಯಲ್ಲಿ 200 ಹೆಚ್ಚು ರಿಪೇರಿಗಾರರು ಭಾಗವಹಿಸಿದ್ದು, ರಿಪೇರಿ ಬಗ್ಗೆ ಇಂಚಿಂಚಿನ ಮಾಹಿತಿ ಪಡೆದಿದ್ದಾರೆ. ಇಂತಹ ತರಬೇತಿ ಅವರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದರು.
ಇನ್ನು ಹೊಸ ವಾಹನಗಳ ಕೆಟ್ಟು ನಿಂತರೆ ಅದನ್ನ ಶೋರೂಮ್ಗೆ ಸಾಗಿಸಲು ಹರಸಾಹಸ ಪಡಬೇಕಾಗುತ್ತೆ. ಪ್ರತಿ ಸಮಸ್ಯೆಗೂ ಶೋರೂಮ್ನತ್ತ ಮುಖ ಮಾಡಲು ಗ್ರಾಹಕರು ಕೂಡ ಇಚ್ಛಿಸಲ್ಲ. ಇನ್ನು ಶೋರೂಮ್ನ ದರದಲ್ಲಿ ದುಬಾರಿ ಎನ್ನುವ ಮಾತುಗಳು ಕೇಳಿಬರುತ್ತವೆ. ಮಾರುಕಟ್ಟೆಯಲ್ಲಿನ ಮೆಕ್ಯಾನಿಕ್ ಶಾಪ್ನಲ್ಲಿ ಕೂಡ ಬಿಎಸ್ 6 ರಿಪೇರಿ ಮಾಡಿದರೆ ಗ್ರಾಹಕರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದರು.
ಬಿಎಸ್ 6 ಈ ಕಾರ್ಯಕ್ರಮದಿಂದ ಮೆಕ್ಯಾನಿಕ್ಗಳಿಗೆ ಏನಂದರೆ, ಇಷ್ಟು ದಿನ ಏನು ಮಾಡ್ತಾಯಿದ್ರು ಮೆಕ್ಯಾನಿಕ್ಗಳು ಅಂದರೆ, ಗಾಡಿಗಳು ಬಂತು ಅಂದರೆ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗದೆ ಅದನ್ನು ಬಿಎಸ್ 6 ಇರೋ ಗಾಡಿನ ಬಿಎಸ್ 4 ಅಥವಾ ಬಿಎಸ್ 3 ಮಾಡ್ಬಿಡೋರು. ಅಂದರೆ ಏನು, ಇವಾಗ ಏನು ಫ್ಯೂಲ್ ಇಂಜೆಕ್ಟ್ರ್ ಇದೆ, ಅದನ್ನೆಲ್ಲ ತೆಗೆದುಬಿಟ್ಟು ಕಾರ್ಬೇಟ್ರ್ ಮಾಡ್ಬಿಡೋದು. ಈ ಹಳ್ಳಿ ಜನಗಳೆಲ್ಲ, ಹಳ್ಳಿ ಇರೋ ಜನಗಳೆಲ್ಲ ಕಾರ್ಬೇಟ್ರ್ ಮಾಡೋದು. ಅದರಿಂದ ಏನಾಗ್ತಾಯಿತ್ತು, ಮತ್ತೆ ಇವಾಗ ಗೌರ್ಮೆಂಟ್ ಅವ್ರು ಏನು ತಂದಿದ್ರು ಕಷ್ಟ ಬಿದ್ದು ಬಿಎಸ್ 6 ಅನ್ನೋದು, ನಾಮ್ಸ್ ಎಲ್ಲ ಮತ್ತೆ ತಿರ್ಗಾ ಚೇಂಜಸ್ ಆಗೋದು. ಬಿಎಸ್ 3 ಅಂದರೆ ಮತ್ತೆ ಹೊಗೆ ಬರೋದು, ಆ ಥರದ್ದೆಲ್ಲ ಪೊಲ್ಯೂಷನ್ ಪ್ರಾಬ್ಲಮ್ ಆಗೋದು. ಆದ್ದರಿಂದ ಮತ್ತೆ ತಿರ್ಗಾ ಇಷ್ಟು ವರ್ಷದಿಂದ ಗೌರ್ಮೆಂಟ್ ಅವರು ನಮ್ಮ ಮುಂದಿನ ಪೀಳಿಗೆಗೆ ಏನು ಈ ಬಿಎಸ್ 6 ಬಂದು ಏನಕ್ಕೆ ಅಂದರೆ, ಪೊಲ್ಯೂಷನ್ ಏನು ಪ್ರಾಬ್ಲಮ್ ಆಗಬಾರ್ದು, ನಮ್ಮ ಮುಂದಿನ ಮಕ್ಕಳುಗಳಿಗೆಲ್ಲ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಮಾಡಿದ್ರು. ಅದು ಮತ್ತೆ ಉಲ್ಟಾ ಹೋಗ್ತಾಯಿದೆ. ಏನಕ್ಕಂದರೆ ಕೆಲಸ ಮಾಡೋಕ್ಕಾಗದೆ, ನಮಗೆ ಕೆಲಸ ಮಾಡೋಕ್ಕೆ ಬರದೆ ಮತ್ತೆ ತಿರ್ಗಾ ಇದನ್ನು ನಾವು ಉಲ್ಟಾ ಹೋಗ್ತಾಯಿದ್ವಿ, ರಿವರ್ಸಲ್ಲಿ ಹೋಗ್ತಾಯಿದ್ವಿ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ಪ್ರತಿಯೊಬ್ಬ ಮೆಕ್ಯಾನಿಕ್ಕು ಎಜುಕೇಟ್ ಮಾಡಬೇಕು. ಅಂದರೆ ಬಿಎಸ್ 6 ಅಂದರೆ ಏನು, ಯಾಕೆ ಬಂದಿದೆ, ತುಂಬ ಕೆಲಸ ಸುಲಭ ಕೆಲಸ ಇದು, ಇದನ್ನು ಸ್ವಲ್ಪ ಕಲ್ತ್ಕೊಳ್ಳಿ ನೀವು, ಕಲ್ತ್ಕೊಂಡ್ಮೇಲೆ ನಿಮಗೆ ಉಪಯೋಗ ಅಂತ ನಾವು ಅದನ್ನು ನೀಟಾಗಿ ಹೇಳ್ಕೊಡ್ತಾ ಇದ್ದೀವಿ.
ಚಿಕ್ಕಬಳ್ಳಾಪುರ ದ್ವಿಚಕ್ರ ರಿಪೇರಿಗಾರರ ಸಂಘದ ಜಿಲ್ಲಾಧ್ಯಕ್ಷ ಮುಬಾರಕ್ ಮಾತನಾಡಿ, ಜಿಲ್ಲೆಯಲ್ಲಿ ಒಟ್ಟು 1280 ದ್ವಿಚಕ್ರ ವಾಹನ ರಿಪೇರಿಗಾರರಿದ್ದು, ಮಾಹಿತಿ ಕೊರತೆಯಿಂದ ಬಿಎಸ್ 6 ವಾಹನಗಳ ರಿಪೇರಿ ಮಾಡಲು ಸಮಸ್ಯೆಗಳು ಎದುರಿಸುತ್ತಿದ್ದು, ತರಬೇತಿ ಅಗತ್ಯವಿತ್ತು. ಹಾಗಾಗಿ ಇಂದು ತರಬೇತಿ ಆಯೋಜಿಸಿದ್ದು, ರಿಪೇರಿಗಾರರು ಬಹಳಷ್ಟು ತರಬೇತಿ ಪಡೆದಿದ್ದಾರೆ. ಹಂತ ಹಂತವಾಗಿ ಇನ್ನಷ್ಟು ತರಬೇತಿ ನೀಡುವ ಮೂಲಕ ರಿಪೇರಿಗಾರರ ಪರ ಸಂಘ ಇರಬೇಕು ಎಂದರು.
ನಮ್ಮ ಜಿಲ್ಲೆಯಲ್ಲಿ 1280 ಮೆಕ್ಯಾನಿಕ್ಗಳಿದ್ದಾರೆ. ನಮ್ಮ ಮೆಕ್ಯಾನಿಕ್ಗಳಿಗೆ ಈ ಬಿಎಸ್ 6 ಗಾಡಿಗಳು ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆದ್ದರಿಂದ ನಮ್ಮ ಕೆಟಿಡಬ್ಲ್ಯೂಒಟಿಎ ಸಂಸ್ಥೆಯಿಂದ ಅದು ಮಲ್ಟಿಮೀಟ್ರಿಂದ ನಾವು ಹೆಂಗೆ ಟೆಸ್ಟ್ ಮಾಡ್ಬೋದು, ಒಬಿಡಿ ಕಿಟ್ಟಿಂದ ಹೆಂಗೆ ಟೆಸ್ಟ್ ಮಾಡ್ಬೋದು, ಬಿಎಸ್ 6 ಗಾಡಿಗೆ ಹ್ಯಾಂಡ್ಲ್ ಹೆಂಗೆ ಮಾಡ್ಬೋದು, ಆ ರಿಪೇರಿ ಆಕ್ಚುವೇಟರ್ಗಳು ಮತ್ತು ಎಲ್ಲ ಟೆಸ್ಟರ್ಗಳು ಹೆಂಗೆ ಚೆಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಟ್ರೈನಿಂಗ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದರಿಂದ ನಮ್ಮ ಮೆಕ್ಯಾನಿಕ್ಗಳಿಗೆ ತುಂಬ ಅನುಕೂಲ ಆಗ್ತಾಯಿದೆ. ಇದೇ ರೀತಿ ಎಲ್ಲ ಕರ್ನಾಟಕದಲ್ಲಿ ನಾವು ಟ್ರೈನಿಂಗ್ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ಕೊಡ್ತೀವಿ ಸರ್, ಹೇಳೋಕ್ಕೆ ಇಷ್ಟಪಡ್ತೀನಿ.
ತಾಲೂಕಾ ಅಧ್ಯಕ್ಷ ದೇವರಾಜ್ ಮಾತನಾಡಿ, ಬಿಎಸ್ 6 ವಾಹನಗಳ ರಿಪೇರಿ ಕೇವಲ ಶೋರೂಮ್ನಲ್ಲಿ ಅಲ್ಲದೆ ಮಾರುಕಟ್ಟೆಯಲ್ಲಿನ ಶಾಪ್ಗಳಲ್ಲೂ ಕೂಡ ರಿಪೇರಿ ಅವಕಾಶ ಮಾಡಿಕೊಡಬೇಕು. ಇದಕ್ಕಾಗಿ ರಿಪೇರಿಗಾರರಿಗೆ ತರಬೇತಿ ನೀಡಲಾಗುತ್ತದೆ. ಗ್ರಾಹಕರು ತಮ್ಮ ಬಿಎಸ್ 6 ವಾಹನಗಳನ್ನು ಸಣ್ಣ ಪುಟ್ಟ ಸಮಸ್ಯೆಗಳು ಮೆಕ್ಯಾನಿಕ್ ಶಾಪ್ನಲ್ಲಿ ಬಗೆಹರಿಸಿಕೊಳ್ಳಬಹುದಾಗಿದೆ ಎಂದರು. ದ್ವಿಚಕ್ರ ರಿಪೇರಿಗಾರರಿಗೆ ತರಬೇತಿ ಕಾರ್ಯಾಗಾರ ಆಯೋಜಿಸಿದ್ದ ಸಂಘಕ್ಕೆ ಧನ್ಯವಾದಗಳು ತಿಳಿಸುತ್ತೇನೆ ಎಂದು ಹೇಳಿದರು.
ಸರ್, ಏನು ಇದು ಬಿಎಸ್ 6 ನಾವು ಸಾರ್ವಜನಿಕರು ಕೂಡ ಈ ಮೆಸೇಜ್ ಹೋಗಬೇಕು ಅಂತೇಳಿ ನಾವು ಮಾಡ್ತಾ ಇರೋ ಉದ್ದೇಶ.
ಮೊಟ್ಟ ಮೊದಲ ಬಾರಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬಿಎಸ್ 6 ಟ್ರೈನಿಂಗು ನಮ್ಮ ಮೆಕ್ಯಾನಿಕ್ ಎಲ್ಲರಿಗೂ ಕೊಡಿಸ್ತಾ ಇದ್ದೀರಿ. ಯಾಕಂದರೆ ಶೋರೂಮ್ಗೆ ಹೋಗಿದ್ದ ಕಸ್ಟಮರು ತುಂಬ ಬೇಜಾರು ಬಿದ್ಕೊಂಡು ಬರ್ತಾಯಿದ್ದಾರೆ. ಅದಕ್ಕೆ ಅವ್ರಿಗೆ ಆ ಥರ ತೊಂದರೆ ಆಗಬಾರ್ದು. ನಮ್ಮ ಮೆಕ್ಯಾನಿಕ್ಗಳಿಗೂ ಈ ಥರ ಬಿಎಸ್ 6 ಟ್ರೈನಿಂಗ್ ಕೊಟ್ಟರೆ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗಲಿ ಅಂತೇಳ್ಬಿಟ್ಟು ನಾವು ನಮ್ಮ ಮೆಕ್ಯಾನಿಕ್ ಕಡೆಯಿಂದ ಹಾಗೂ ನಮ್ಮ ಆಟೋಮೊಬೈಲ್ ಅವರೆಲ್ಲ ಸಮಸ್ಯೆ ಅವ್ರು ಕುತ್ಕೊಂಡು ನಾವು ಸಾರ್ವಜನಿಕರಿಗೆ ಒಳ್ಳೇದಾಗಲಿ, ನಮ್ಮ ಮೆಕ್ಯಾನಿಕ್ ಒಳ್ಳೇದಾಗಲಿ, ಯಾವುದೇ ಕಂಪ್ನಿಯವ್ರು ಬಂದು ಕೂಡ ನಮ್ಮ ಬಿಎಸ್ 6 ಟ್ರೈನಿಂಗ್ ಕೊಡ್ದಿದ್ರೂ ನಮ್ಮ KTWOT ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ನಮಗೆ ಸಹಕರಿಸಿದ್ದಕ್ಕೆ ನಮ್ಮ ಮೆಕ್ಯಾನಿಕ್ ಎಲ್ಲರಿಗೂ ಟ್ರೈನಿಂಗ್ ಸಿಗ್ತಾಯಿದೆ. ಅದಕ್ಕೋಸ್ಕರಾಗಿ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲ.
ತರಬೇತಿಗಾರರಾದ ಮಂಜುನಾಥ್, ಅಮರ್ನಾಥ್, ಶಾಕೀರ್ ಹುಸೇನ್, ನವೀನ್ ಕುಮಾರ್ ರಿಪೇರಿಗಾರರಿಗೆ ಇಂಚಿಂಚಿನ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ತಾಲೂಕಾ ಉಪಾಧ್ಯಕ್ಷ ಸಿದ್ದಿಕ್, ಗೌರವಾಧ್ಯಕ್ಷ ಮುನಿರಾಜು, ಕಾರ್ಯದರ್ಶಿ ಅಹಮದ್, ರವಿ ಮೌಲಾ, ಇನಾಯತ್, ಸುಬ್ಬಣ್ಣ, ರಾಕೇಶ್, ಶ್ರೀಧರ್, ಮೋಹನ್, ಅಜಯ್, ನರೇಂದ್ರ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಗೆಲ್ಲುವವರು. ಆದ್ರೆ ಫಸ್ಟ್ ನಾವು ಭಾರತೀಯರು. ರಾಷ್ಟ್ರಗೀತೆಯೊಂದಿಗೆ ನಾವು ಈ ಕಾರ್ಯಕ್ರಮ ಶುರು ಮಾಡೋಣ. ದಯವಿಟ್ಟು ಎಲ್ಲರೂ ಅಟೆನ್ಷನ್ ಒಂದಿಗೆ.